ಭೀಮಣ್ಣ, ಯಾರಿಗೂ ಕಾಣ್ದಿರೋ ಜಾಗ ಪಸಂದಾಗದ ಅಲ್ವಾ?
ಹ್ಞೂ ಕಣ ಬರಯ್ಯ, ಯಾರು ಬರಲ್ಲ ಇಲ್ಲಿಗೆ, ನಮ್ದೇ ರಾಜ್ಯ ಬರ. ಆ ಜಮಾಯಿಸು ಜಮಾಯಿಸು.
ನನ್ ಬೇರೆ ತೋಟಕ್ಕೆ ನೀರು ತಿರ್ಸು ಅಂತ ಹೇಳಿದ್ರು. ನಾನು ಈಗ ಬಂದು ಕೂತಿದ್ದೀನಿ. ಅಯ್ಯೋ, ಏನಂತಾರೋ ಅದ್ ಬೇರೆ ಭಯ ಆಯ್ತದಲ್ಲಪ್ಪ.
ಅವರು ಪಡ್ಕೊಂಡ್ ಹೋಯ್ತಾವಂತೆ, ಸುಮ್ನಿರೋ ಬರಯ್ಯ ನೀನು.
ಬಿಟ್ರೆ ನನ್ನ ಸಿಗ್ದಿ ತೋರ್ನ ತೋರ್ನ ಕಟ್ಬಿಡ್ತಾರೆ ಊರ್ ಬಾಗಿಲಿಗೆ.
ಏನಾಗಲ್ಲ, ಸುಮ್ನಿರೋ ಬರಯ್ಯ ನೀನು ರೇ, ಏನಾಗಲ್ಲ, ಸುಮ್ನಿರೋ. ನಾನು ಭೀಮಾ, ನಾನಿದ್ದೀನಿ.
ಸಂಜೆಗೆ ನಾಟಕ ಹೋಗೋಣ, ಬತ್ತೀಯಾ ಕುರುಕ್ಷೇತ್ರ? ಆ?
ಎಲ್ಲಿ ನಾಟಕ ಎಲ್ಲಿ ಅಂತ?
ರಾಮನಗರದಲ್ಲಿ. ಬತ್ತೀಯಾ ಎಲ್ಲೋ ಹೋಗೋಣ.
ಆಯ್ತು ಬಿಡೋ ಬರಯ್ಯ, ಹೋಗಿದ್ ಬರೋಣ, ಬರ್ತೀನಿ, ಹೋಗಿದ್ ಬರೋಣ ಬಿಡು. ನಾನು ಒಂದು ಹಾಡು ಹೇಳ್ಬಿಡ್ತೀನಿ, ಗೊತ್ತಾ ನಿಂಗೆ?
ನೀನು ಹಾಡು ಹೇಳ್ತೀಯಾ? ನನಗೆ ಬರೋದು ಅನ್ಕೊಂಬಿಟ್ಟಿದ್ದೆ, ನಿಂಗೂ ಬರ್ತದಾ? ಸರಿ ಬಿಡು, ಇಬ್ರು ಆಡ್ಬಿಡೋಣ.
ಕತ್ತಿನ ಕೋಲಿಲಿರೋ ಮಜಾನೇ ಬ್ಯಾರೆ ಕಣ ಬರಯ್ಯ, ಸಖತ್ತಾಗದೆ. ಸುಟ್ಟು ಮಾಡು, ಸೂಪರು ಸೂಪರು.
ಉಕ್ಕದ ಬಲ್ಲೆ ಬೊಬ್ಬಟಾಗದೆ. ನನ್ನ ಹೆಂಡ್ರು ಹುಂಜ ಸಾಕಿದ್ಕು ಸಾರ್ಕಾಯ್ತು ಬಿಡು. ಕಳ್ಳರು ಇವರು ಕೋಳಿ ಕಳ್ಳರು, ಕಳ್ಳರು ಇವರು ಕೋಳಿ ಕಳ್ಳರು, ಟಿಡುನ್ ಟುನ್ ಟುಡುನ್ ಟುನ್ ಟುನ್.
ಗೊತ್ತಾಗೋದತ್ತು ಕಣ ಬರಯ್ಯ ಬಕ್ಕೆ ನಿನ್ನ ಹೆಂಡ್ತಿಗೆ, ಆಮೇಲೆ ಬುಟ್ಟಾಳೆ ನಮ್ದ.
ಏ, ಇಲ್ಲ ಕಣ ಬಿಡೋಣ, ನನ್ನ ಎಣ್ಣೆನ ಕೌಚ್ ಹಾಕಿ ಮಡಗ್ಬಿಟ್ಟಿದ್ದೆ. ಮತ್ತೇನಾರ ಮಾಡಿ ತಗ ಬರಲೇಬೇಕು, ತಿನ್ನಲೇಬೇಕು ಅಂತ. ಕುಯ್ಲೆ ಕುಯ್ಲೆ ಅಂದರೆ ಕುಯ್ಯಲ್ಲ ಅಂತಳೆ. ಸರಿಯಾಗಿ ಮಾಡಿದೆ ನೋಡಿ ಇವಾಗ ಅವಳಿಗೆ.
ನಾಟ್ಕದಾರೆಲ್ಲ ಜೋರಾಗಿ ಹೇಳ್ತೀಯತ್ತೆ, ನನ್ನ ಜೊತೆ ಒಂದು ಹಾಡು ಹೇಳು ನೋಡೋಣ.
ಯಾವ್ದು ಹೇಳೋದನ್ನ? ಯಾವ್ದು ಹೇಳ್ಬೇಕು ಹೇಳ್ರಿ ನೋಡೋದ.
ನನ್ನ ಭೀಮ, ನಿನ್ನು ದುರ್ಯೋಧನ, ಹಾಡು ನೋಡೋಣ.
ಸರಿ ಬಾ, ಮರದತ್ರಕ್ಕೆ ಹೋಗೋಣ. ಎಲ್ಲ ಕುಡ್ಕೋ ಫಸ್ಟು, ಆಮೇಲೆ ಆಡೋಣ. ಎಣ್ಣೆ ಹೊಡಿ, ಕಂಡ ಕಡಿ, ಪಲ್ಟಿ ಹೊಡಿ, ಬಾ ಹೋಗೋಣ.
ಹಾಡ ಬರಯ್ಯ ಈಗ.
ಭುಜಬಲ ಭುಜಬಲ ಶೌರ್ಯದಿ ಮೆರೆವ ಎನಗೆ ಸಮಾನರ ಹಿಯರೇ ಧರೆಯೊಳಗೆ ನರರೊಳಗೆ ಸುರರೊಳಗೆ. ಭುಜಬಲ ಭುಜಬಲ ಶೌರ್ಯದಿ ಮೆರೆವ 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 ಎನಗೆ ಸಮಾನರ ರಿಹರೇ ಧರೆಯೊಳಗೆ ನರರೊಳಗೆ ಸುರರೊಳಗೆ.
ವೈರಿ ಕುರುಕುಲ ಅದಬರನು ವಧಿಸುವೆನು, ಕುರುಕುಲ ಅದಬರನು ವಧಿಸುವೆನು. ಸಿರಿ ಮೆರೆದ ದುರಹಂಕಾರದಿ ಧಕ್ಕರಿಸಿ ಬಲು ಸೊಕ್ಕಿನಿಂದ ಮೆರೆವ ಕುರುಕುಲ ಕುರುಕುಲ ವೈರಿಯ ಅದಬರನು ವಧಿಸುವೆನು, ವಧಿಸುವೆನು, ವಧಿಸುವೆನು.
ಭುಜಬಲ ಭುಜಬಲ.
ಕುರುಕುಲ ಕುರುಕುಲ.
ಏನಲ್ಲ ಇಷ್ಟೊಂದು ಸೂಪರಾಗಿ ಆಡ್ಬಿಟ್ಟೆ ನೀನುವೇ.
ಅದು ಜಬದಲ್ಲಿ ನಾಟಕ ಎಲ್ಲ ಆಡಿದ್ದೀನಿ ಕಣ, ಬಾರ ಬರ ಎಲ್ಲೋ.
ಸೂಪರಾಗಿ ಆಡ್ಬಿಟ್ಟೆ ಬಿಡಲ್ಲ ಬಿಡು, ಬಾರಲ್ಲ ಸಂಜೆಗಿಂತ ನಾಟಕಕ್ಕೆ ಹೋಗಿ ನೋಡ್ಕೊಂಡ್ ಬಂದ್ಬಿಡುವ. ಅಡ ಅಡ ಅಡ, ಇಟ್ಕೊಳ್ಳೋಣ ಇಟ್ಕೊಳ್ಳೋಣ.
ಎದೋ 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 ಎದೋ. ಅಯ್ಯೋ, ನಾನೇ ಬಿದ್ದೋದಲ್ಲೋ ನಿಂದೆ ಎತ್ತೋಕ್ ಹೋಗಿ.
ರಮಣಿ ಬಾಲೆ ರಮಣಿ, ರಮಣಿ ಬಾಲೆ ರಮಣಿ.
ಮಂತ್ರಿಗಳೇ, ನರ್ತಕಿಯನ್ನು ಬರಮಾಡಿ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಚೆಲುವಿನ ತಾರೆ.
ನಾನು ಭೀಮ.
ನಾನು ದುರ್ಯೋಧನ.
ಥೂ ಬೋಳಿ ಮಗನೇ ದುರ್ಯೋಧನ, ಯಾಕೋ ನಮ್ಮ ಹೆಂಡ್ತಿ ದ್ರೌಪದಿನ ನೀನು ಸೀರೆ ಎಲ್ಲ ಸೆಳ್ಸಿದ್ದು ಲೋಪ ನನ್ನ ಮಗನೇ, ಥೂ.
ಥು, ಸರಿಯ ಭೀಮ, ನೀ ಚೆನ್ನಾಗಿ ತಿನ್ನಕ್ಕೆ ಕಣೋ ಲಾಯಕ್ಕುಲೇ.
ಐ ರಾಮ, ನಿಮ್ಮ ಅಪ್ಪನ ಮನೆ ತಂದಾಕ್ತೀರೋ ನನಗೆ? ಥೂ ಲೋಪರ್ ನನ್ನ ಮಗನೇ, ನನಗೆ ಅಂತೀಯ ದಡಿಯ ಅಂತ ಲೋಪರ್.
ನೀನೇನು ದಡಿಯ ಅಲ್ದೆ ನನ್ನ ಹತ್ರ ಸಣ್ಣಕ್ಕಿದ್ದೀನಲ್ಲೇ, ದಡಿಯನೇ ಕಣೋ ನೀನು ಲೇ.
ಚೆನ್ನಾಗಿ ಕುಡ್ಬಿಟ್ಟು ಬಾಯ್ ಬಂದಂಗೆ ಮಾತಾಡ್ತೀನಲ್ಲೇ, ಥೂ ಲೋಪರ್.
ನೀನೇನು ಕುಡಿದೆ ಹಂಗೆ ಇದ್ಯಾ? ಸತ್ಯ ಹರಿಶ್ಚಂದ್ರ ಮೊಮ್ಮಗನ ನೀನು ಲೇ.
ಬೇಡ ನೋಡು, ಬೇಡ ನನಗೆ, ರೈಜ್ ಮಾಡಬೇಡ ಬಿ ಪಿನ.
ಎನ್ನ ಬರ್ತೀಯಾ? ಐ ಎನ್ನ ಬರ್ತೀಯಾ? ಎಲ್ಲಳ ಮೇಲ್ಕ ನೀ ಕೈಲಿ ಆಯ್ತದಲ್ಲೇ.
ಏಯ್, ಯಾಕೋ ಹೊಟ್ಟೆ ಮೇಲೆ ಎದ್ದು ನಿಂತಿದ್ದೀಯಾ ಲೋಪರ್, ಇಳಿಯಲ್ಲೇ.
ದೊಡ್ಡ ಹೊಡೆದಾಕ್ತೀನಿ ನೋಡಿ ಇವತ್ತು.
ಏಯ್, ನಾಟಕದ ಸೀರಿಯಸ್ ಆಗಿ ತಗೋತೀರಲ್ಲೇ, ಥೂ ನಿನ್ನ.
ನನ್ನ ನಾಟಕದಲ್ಲ ಕಣೋ ಸೀರಿಯಸ್ ಆಗಿ ತಗೊಂಡಿರೋದು, ನಿನ್ನೆ ಸೀರಿಯಸ್ ಆಗಿ ತಗೊಂಡಿರೋದು. ದಡಿಯ ನನ್ನ ಮಗನೇ, ಚೆನ್ನಾಗಿ ತಿನ್ಬಿಟ್ಟು ಕುಡ್ಬಿಟ್ಟು ನನಗೆ ಬೈತೀಯ ನೀನು.
ರಾಮ, ಇಳಿಯೋ ಇಳಿಯೋ, ಕೆಳಗೆ ಇಳಿಯೋಲೇ.
ಸಿಗುವೆ ಕ್ಷಣದಲ್ಲಿ ನಿನ್ನನ ಎಲ್ಲಿ ಹೋದರೇನು ನಿನ್ನ ಉಳಿಸನು, ಸಿಗುವೆ ಕ್ಷಣದಲ್ಲಿ ನಿನ್ನನ, ಸಿಗುವೆ ಕ್ಷಣದಲ್ಲಿ ನಿನ್ನನ.
ಏ ಬಿಟ್ಬಿಡು ರಾಮ, ಬಿಟ್ಬಿಡು. ಅಯ್ಯೋ ಬಿಡೋದ, ಅಯ್ಯೋ ದೇವ್ರೇ ಕಾಪಾಡಪ್ಪ.
ಡಿಶುಮ್. ಆ
ಅಪ್ಪ, ಯಾರು ಬರ್ರಪ್ಪ, ಕಾಪಾಡ್ರಿ, ಸಾಯಿಸ್ಬಿಡ್ತದೆ, ಬರ್ರೋ, ಯಾರು ಬಂದ್ರೋ ದೇವ್ರೇ.
ಯಾರು ಬರಲ್ಲ ನೀ ಕಾಪಾಡಕ್ಕೆ, ಗೊತ್ತಾಯ್ತಾ? ಬಾಯಿ ಮುಚ್ಕೊಂಡು ಮನಿಕೋ. ನೀನು ಹೊಟ್ಟೆ ಹೊಡ್ದಾಕ್ಬಿಟ್ಟೆ ನಾನು ಹೋಗೋದು ಇವತ್ತು.
ಕೈ ಮುಗಿತೀನಿ, ಬಿಟ್ಬಿಡೋ ನನ್ನ, ಬಿಟ್ಬಿಡೋ, ನೀ ಸವಾಸಕ್ಕೆ ಬರಲ್ಲ. ಯಪ್ಪ, ಹೊಟ್ಟೆ ಮೇಲೆ ಕೂತ್ಕೊಂಡ್ಬಿಟ್ಟು ಎದಳೋ ಬ್ಯಾಕಿ, ಎದಳೋ.
ಭೀಮು, ಭೀಮು.
ಏ ಎದಳೋ, ಅಯ್ಯೋ ರಾಮ, ಎದಳೋ, ನಾಟಕ ಮಾಡ್ಬಿಡೋ, ಸುಮ್ಮನೆ ಎದಳೋ.
ನನ್ನ ಕಾಲು ಕಟ್ಕೋ, ತಪ್ಪಾಯ್ತು ಅಂತ ನನ್ನ ಕಾಲು ಕಟ್ಕೋ.
ಆ ಬಿಟ್ಬಿಡೋಣ, ತಪ್ಪಾಯ್ತು, ನೀ ಸವಾಸಕ್ಕೆ ಬರಲ್ಲ ದೇವ್ರಾಣೆ, ಇನ್ನೊಂದಿನ ನೀ ಸವಾಸಕ್ಕೆ ಬರಲ್ಲ, ಬಿಟ್ಬಿಡೋಣ ನನ್ನ.
ಬದಿಕೋ. ನನ್ನ ಅಣ್ಣ ಅಂತ ಕರಿಬೇಕು, ಗೊತ್ತಾಯ್ತಾ?
ಆಯ್ತು ಕನ್ನಡ, ಅಣ್ಣ ಅಂತಲೇ ಕರಿತೀನಿ ನಿನ್ ಮೇಲೆ.
ನಡಿ, ನನ್ನ ನೀನು ಡ್ರಾಪ್ ಕೊಡ್ಬೇಕು ಇವಾಗ, ನೀನು ಗಾಡೀಲಿ ಕರ್ಕೊಂಡೋಗಿ.
ಅಣ್ಣ, ಗಾಡಿ ತಂದಿಲ್ಲ ಕನ್ನಡ, ನಡ್ಕೊಂಡೇ ಬಂದಿದ್ದು, ಗಾಡಿ ತಂದಿಲ್ಲ, ಮನೆ ತಗೋದೆ ಕನ್ನಡ ಗಾಡಿ.
ಥು, ದರ್ಯಾ, ನೀನು ಹೋಗ್ತಿಗಷ್ಟು ಬೇಕಿ ಯಾಕ ಗಾಡಿನ ತಗೊಬಂದಿವೇನ ಲೇ ನೀನು ಲೇ, ಥು.
ಅಣ್ಣ, ಸೊಂಟ ಹಿಡ್ಕೊಂಬಿಟ್ಟಿದೆ ಕನ್ನಡ, ನಡಿಯಕ್ಕಾಯ್ತಾ ಇಲ್ಲ.
ನಾನೇನು ಬಿಡಲಿ, ಇಲ್ಲೇ ಬಿದ್ದು ಸಾಯಿ ನನ್ನ ಮಗನೇ.
ನೀ ಕೈ ಮುಗಿತೀನಿ, ನನ್ನ ಕರ್ಕೋಗೋಣ.
No, never not. ಇಲ್ಲೇ ಬಿದ್ದು ಸಾಯಿ ಲೋಫರ್.
ಅಯ್ಯೋ ದೇವ್ರೆ, ನನ್ನ ಹೆಡ್ರನ್ನೇ ಬಿಟ್ಟಲ್ಲಪ್ಪ ನನ್ನ. ಹೊಟ್ಟೆ ಬೇರೆ ನೋಯ್ತದೆ, ಸೊಂಟ ಬೇರೆ ಎದುಳಕ್ಕೆ ಆಯ್ತಾ ಇಲ್ಲ, ನೋಯ್ತದೆ, ಏನ್ ಮಾಡ್ಲಿ ದೇವ್ರೇ?
ಇಲ್ಲೇ ಬಿದ್ದು ಸಾಯಿ ನಾಯಿ, ನಾನು ಹೋಯ್ತೀನಿ, ಗುಡ್ ಬಾಯ್.
ಎಣ್ಣೆ ಬಾಡು ಆಸೆಗೆ ಬಂದ್ಬಿಟ್ಟು ಸೊಂಟ ಹೊಟ್ಟೆ ನೋವು ಬರೋಕೆ ಮಾಡ್ಕೊಬಿಟ್ನಲ್ಲಪ್ಪ. ಅಯ್ಯೋ, ಕರ್ಕೊಂಡು ಹೋಯ್ತಾ ಇಲ್ಲ. ನೀವಾರ ಹೊಸಿ ನನ್ನ ಹೆಂಡ್ತಿಗಾರ ಹೇಳ್ರಪ್ಪ, ಭೀಮಣ್ಣಂಗೆ ಹಿಂಗೆ ಆಗದೆ ಅಂತ. ಇಲ್ಲಿ ಮರದ ಹತ್ರ ಬಿದ್ದಿರ್ತೀನಿ, ಬರ ಕರ್ಕೋಗಕ್ಕೆ ಹೇಳಿ ಹೊಸಿಯ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನನ್ನ ಹೆಂಡ್ತಿಗೆ ಹೇಳೋದು ಮಾತ್ರ ಮಾಡಿಬೇಡಿಗಳಪ್ಪ, ಇಲ್ಲೇ ಬಿದ್ದಿರ್ತೀನಿ, ಕರ್ಕೋ ಕೇಳಿ ದಯಮಾಡಿ.